ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 5:30 ಆಗ್ಯದ್ರಿ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೇನಿ ರೀ ನಾನು ಇವತ್ತು. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ಇಷ್ಟು ಜಲ್ದಿ 5:30ಗೆ ಯಾಕತ್ತೀನಪ್ಪ ಅಂದ್ರೆ ಫುಲ್ ಹೊರಗೆಲ್ಲ ಏನೋ ಕತ್ತಲು ಕತ್ತಲೆ ಅದ ರೀ. ಬ್ಯಾಟ್ರಿ ಬೆಳಕಿಗೆ ನಾನು ಈಗ ಕೆಲಸ ಮಾಡಕತ್ತೀನಿ ರೀ. ಯಾಕಪ್ಪ ಅಂತಂದ್ರೆ ನಮ್ಮ ಸಮೂಹ 6:30ಗೆನೆ ರೆಡಿ ಮಾಡ್ಕೊಂಬಂದ ರೂಢಿಗೆ ನಿಂದ್ರಿ ಅಂತ ಹೇಳ್ಯಾರಿ. ಅದ್ರ ಸಲ್ಯಾಕ ಸಾಲಿಗೆ ಹೋಗ್ಲಕ್ಕ. ಯಾಕಂದ್ರೆ ಇವತ್ತು 15 ಆಗಸ್ಟ್ ಅಲ್ರಿ, ಅದ್ರ ಸಲ್ಯಾಕ ಭಾಳ ಜಲ್ದಿ ಕರ್ಕೊಂಡು ಹೋಗ್ತಾರೆ ರೀ. ಅದಕ್ಕೆ 6:30ಗೆ ರೆಡಿ ಮಾಡ್ಕೊಂಬರ್ರಿ ಅಂದಾರ್ರಿ. ಅದಕ್ಕೆ ಇವತ್ತು ಇಷ್ಟು ಜಲ್ದಿ ಎದ್ದ ಕೆಲಸ ಮಾಡಕತ್ತೀನಿ ರೀ. ಈಗ ನಮ್ಮ ಸಮ್ಮಗ್ ರೆಡಿ ಮಾಡ್ಬೇಕಲ್ರಿ, ಅವ್ನಿಗೆ ರೆಡಿ ಮಾಡೋದ ಒಂದು ತಾಸು ತನಕ ಹಿಡಿತ್ರಿ ನನಗೆ. ಜಲ್ದಿ ರೆಡಿನೇ ಆಗಂಗಿಲ್ಲ ರೀ ಅವ. ಅದ್ರ ಸಲ್ಯಾಕ ಇವತ್ತು ದೌಡನೇ ಎದ್ದೀನಿ ರೀ. 5 ಗಂಟೆಕನೇ ಎದ್ದಿದ್ರಿ. ಮತ್ತು ನಮ್ಮ ಸಮೃದ್ಧಿ ಎದ್ದೀಳ್ರಿ. ಆಕಿಗೆ ಮನಗ್ಸೋಟ್ ಹೊತ್ತಿಗೆ 5:30 ಐತ್ರಿ. ಈಗ ಸದಾ ಒಲಿ ಸಾರ್ಸೀನಿ ರೀ. ಒಲಿ ಸಾರಿಸಿ ಇವಾಗ ನೀರು ಹೆಚ್ಚಿನಿ. ಈಗ ಎಲ್ಲ ಕಸ ಕಡ್ಡಿ ಮಾಡ್ಕೊಂಡು ಸಮಗ್ ರೆಡಿ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ ಈಗ ಒಲಿ ಸಾರ್ಸೀನಿ ರೀ. ಒಲಿ ಎಲ್ಲ ಸಾರಿಸಿ ಇಲ್ಲಿ ಒಲಿ ಪೂಜೆದು ಮಾಡಿ ನೀರು ಕಾಯ್ಲಾಕ ಇಟ್ಟೀನಿ ರೀ. ನೀರು ಕಾಯ್ದಪ್ಪ ಅಂತಂದ್ರೆ ಸಮಗ್ ಜಳಕ ಮಾಡ್ಸಕ್ಕೆ ಬರ್ತದೆ ರೀ. ಈಗ ನೀರು ಕಾಯೋ ತನಕ ನಾನು ಕಸದೆಲ್ಲ ಹುಡ್ಕೊಂಬರ್ತೇನೆ ರೀ. ನಾ ಕಸದೇನು ಹುಡುಗಿಲ್ಲ ರೀ, ಬರೀ ಒಲಿ ಸಾರಿಸಿ ಪೂಜೆ ಮಾಡ್ಕೇಸಿಂದ್ರ ನೀರಿಗೆ ಹಚ್ಬಿಟ್ಟೀನಿ ರೀ. ಒಲಿ ಪೂಜೆ ಮಾಡಿ ಈಗ ಮೊದ್ಲ ಎಲ್ಲ ಕಸ ಹುಡ್ಕೊಂಬರ್ತೇನೆ ರೀ. ಈಗ ನೋಡ್ರಿ ಟೈಮ್ 6 ಗಂಟೆ ಐತ್ರಿ. ಈಗ ಬೆಳಕಾಗಿಬಿಟ್ಟದ ನೋಡ್ರಿ, ಎಲ್ಲ ಕಡೆಗೂ ಬೆಳಕಾಗ್ಯದ್ರಿ. ಈಗ ಟೈಮ್ 6 ಗಂಟೆ ಆಗ್ಯದ್ರಿ. ಈಗ 6 ಗಂಟೆಗೆ ಬೆಳಕೈತ್ರಿ. ಈಗ ನಾನು ನಮ್ಮ ಸಮ್ಮ ಮನ್ಕೊಂಡನ್ರಿ, ಅವ್ನಿಗೆ ಎಬ್ಬಿಸ್ಬೇಕ್ರಿ. ಎಬ್ಬಿಸಿ ಅವನಿಗೆ ಸಾಲಿಗೆ ಹೋಗ್ಲಕ್ಕೆ ಇವತ್ತು ರೆಡಿ ಮಾಡ್ತೀನಿ ರೀ. ಈಗ ಹೊಲದೊಳಗೆ ಮುಂಜಾನೆ ಮುಂಜಾನೆ ವಾತಾವರಣ ನೋಡ್ರಿ ಯಾವ ರೀತಿ ಇರ್ತದೆ ಅಂತೇಳಿ ನಾನು ತೋರಿಸ್ತೀನಿ ರೀ. ಇಲ್ಲಿ ನೋಡ್ರಿ ಮುಂಜಾನೆ ಮುಂಜಾನೆ ಎಲ್ಲ ಬೆಳೆಗಳೆಲ್ಲ ಹೆಂಗೆ ಕಾಣಿಸ್ತಾವ ಫುಲ್ ಮಂಜು ಮಂಜಾಗಿ ಅಂತೇಳಿ ನೋಡ್ರಿ. ಕೋಳಿ ನೋಡ್ರಿ ಮೈಲಿಗತ್ತಾವ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಹೊಲದಾಗ ಕೋಳಿ ಮೈಲಿಗತ್ತಾವ ಮುಂಜಾನೆ ಮುಂಜಾನೆ. ಇನ್ನೂ ಸೂರ್ಯ ಬಂದಿಲ್ಲ ರೀ. ಇನ್ನು ಸೂರ್ಯ ಬರಕ ಇನ್ನೂ ಒಂದು ಅರ್ಧ ಗಂಟೆ ರೀ. 6:30 ಅಷ್ಟು ಟೈಮಿಗೆ ಸೂರ್ಯ ಬರ್ತಿರ್ತಾನೆ ರೀ. ಇನ್ನು ಏನು ಸೂರ್ಯ ಬಂದಿಲ್ಲ ಏನಿಲ್ಲ ರೀ. ಎಬ್ಬಿಸ್ತೇನೆ ರೀ. ಏ ಸಮು ಸಮು ಏ ಸಮು, ಈಗ ಹೇಳು ಸಾಲಿಗೆ ಹೋಗ್ಬೇಕು ಜಲ್ದಿ ಹೇಳು ಇವತ್ತು ಜಲ್ದಿ ಬಂದಿಲ್ಲ ನಿನ್ನಗ. ಏ ಸಮು ಹೇಳು ಹೇಳು ಸಮು ಹೇಳು. ನಮ್ಮ ಸಮು ಹೇಳಲ್ಲ ಈಗೇನು ರೀ ಎಬ್ಬಿಸ್ದಿರ. ಹೇಳಪ್ಪ ನೀನು ಜಲ್ದಿ ರೆಡಿ ಆಗಲಿ. ಹೇಳು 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 ಏ ಹೇಳು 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 ಜಲ್ದಿ ಹೇಳು ಹೇಳು. ಈಗ ನೋಡ್ರಿ ನಾನು ನಮ್ಮ ಸಮೂಹ ಸಾಲಿಗೆ ರೆಡಿ ಮಾಡ್ಕೊತೀನಿ ರೀ ಇವತ್ತ.
ಇಲ್ಲ ಬರ್ಲತ್ತನ.
ನಮ್ಮ ಸಮೂಹ ಇದು ಹೊಂಟದ ನೋಡ್ರಿ, ನಾ ಆಕಳಿಸ್ಕತ್ತಾನ. ಹಿಂಗೆ ಹಾಕೊಂಬರ್ತೀನಿ ಟಿಶರ್ಟ್ ಮೇಲೆ ಹಾಕಿ. ಈಗ ಸಾಲಿ ರೆಡಿ ಮಾಡಿ ಕಳ್ಸೋದ್ ಹೊತ್ತಿಗೆ ನನಗೆ ಟೈಮ್ ಆಗಿಬಿಡ್ತದೆ. ಈಗ ಹೆಂಗೆ ಹಚ್ಬೇಕು ಸಮ್ಮ?
ಕಾಟ ಇಲ್ಲ.
ಕಾಟ
ಆ ಸಣ್ಣ ಚೌಕನ ಜಲ್ಲಿ ಬರ್ತಾವ, ಇದ್ರ ಗುಂಡದ ಹಿಡ್ಯಾಗ ಬರಲ್ಲ.
ಹ್ಞೂ ಹಾಂ ಹೆಂಗೆ ಹಚ್ಕೊಂಡು
ಕೈ
ಸರಿ ಸರಿ.
ಹಿಂಗ ಹಾಕ್ತಿರ್ಬೇಕ. ಕೈ ಮ್ಯಾಕ್ ಎತ್ತರ ನಮ್ಮದ್ ಮ್ಯಾಕ್ ಇರ್ಬೇಕು. ಜೆಂಡಾ ಹಿಡ್ಕೊಂಡ್ ಮ್ಯಾಕ್ ಎತ್ತಿರ್ಬೇಕು. ಈ ಜೆಂಡಾ ಹೆಂಗದ ಕೆಂಪಲ್ಲ.
ಹೆಂಗ ಹಾಕ್ಲಿಪ್ಪು? ಹಿಂಗ ಹಾಕ್ಲಿ.
ಹಿಂಗ್ ಕೈ ಮ್ಯಾಕ್ ಎತ್ತಾರಿಲ್ಲ. ನಿಮ್ಮ ಬಾಬಾ ಹೇಳ್ತೀನಿ ಹೋಗಿ ರೊಟ್ಟಿ ಬೈತೀನಿ. ಉಲ್ಟಾ ಹಾಕ್ಯಾನ.
ಹೆಂಗ್ ಮಾಡ್ತೇಪ್ಪ ನೀ ಅಲ್ಲಿ ಜೆಂಡಾ ಮಾಡಾಗ? ಅಲ್ಲಿ ಆಡಾಡ ಮುಂದೆ ಹೋದ್ಮೇಲೆ ಹೆಂಗ್ ಮಾಡ್ತಿ? ಹೆಂಗ್ ನಿಂದಿರ್ತೀರ ಲೈನ್? ಸುಮ್ಮನೆ ನಾನು ಎಣ್ಣೆ ಸಮೃದ್ಧಿ ಬಿ ಎದ್ದು ನೋಡ್ರಿ. ಇವಾಗ ಸಮೂ ರೆಡಿ ಮಾಡ್ಬೇಕಂತಂದ್ರ ಆಕಿನಿ ಎದ್ದಾಳಕತ್ತಳು. ಓ ಅಮ್ಮ, ಹಿಡಿ ಎಣ್ಣೆ ಹಚ್ತೀನಿ. ಇವತ್ತ ಫಸ್ಟ್ ಟೈಮ್ ರೀ ನಮ್ ಸಮುಂದ ಫಸ್ಟ್ ಸಾಲೆಯಲ್ಲಿ ಹೋಲಕತ್ ಮೇಲೆ ಫಸ್ಟ್ ಟೈಮ್ ಜೆಂಡಾ ಹಾಕಕ್ ನಡ್ದನ್ರಿ ಇವತ್ತ. ಫುಲ್ ರೆಡಿ ಆಗಿ ಫುಲ್ ಖುಷಿಯಿಂದ. ಮನಿಗ್ ಪಟ್ಟಣ ಬರ್ಬೇಕು.
ಜೆಂಡಾ ಬರೋದು.
ಹಾಯ್ ಮಾಡಪ್ಪ ಎಲ್ಲರಿಗೂ.
ಈ ಕೈ ಮಾಡ್ಬೇಕು, ಆ ಕೈ ಈ ಕೈ ಮಾಡ್ಬೇಕು.
ಹಾಯ್, ಹೆಂಗಿದ್ದೀರಿ? ಈ ಕೈ ಮಾಡ್ಬೇಕು. ಹೆಂಗಿದ್ದೀರಿ? ಆರಾಮಿದ್ದೀರಿ? ಇವತ್ ನಾವು ಸಾಲಿಗೆ ನಡ್ದೀವ್ರಿ. ಹೇಳು, ಹಿಂಗ್ ತೆಲಿಕ್ಲಿ ಈಗ ಸಾದ ಸಮ ಈ ಕೈಗೆ ಹಾಕೋಬೇಕಿದು. ಬಡ ಬಡ ಅಂತ ರೆಡಿ ಮಾಡ್ತೀನಿ ಅವ್ನಿಗೆ. ಹಿಡಿ, ಈ ಕೈಗೆ ಹಾಕು. ಅದು ಅಲ್ಲೇ ಹಾಕೋಬೇಕು.
ಆ ಜೆಂಡಾ ಕೈ ಹಿಡ್ಕೋಬೇಕು.
ಜಂಡ ಕೈ ಹಿಡ್ಕೋಬೇಕು ಹಿಂಗ ಹಿಂಗ. ಹ್ಮ್ ಹ್ಮ್ ಒಂದ್ ಎಲ್ಲಿ ಒಂದ್ ಸಮೃದ್ಧಿ ಕೊಡುವ ಅಡು ನೀನೇ ತೋತಿ. ನಿಂದ್ರ ಹಣಿಗೆ ತರ್ತೀನಿ ತೆಲಿಕ್ತೀನಿ.
ಬಸ್ ಹೊಂಟದ ನೋಡಿ. ಹಾ,
ಬಸ್ ಬರ್ತದೆ, ಬ್ಯಾಗ್ ಒಯ್ಬಾರ್ದು ಇವತ್ತು.
ಹಿಂಗ್ ಬ್ಯಾಗ್ ಒಯ್ಯೋದಿಲ್ಲ ಇವತ್ತು. ಜೆಂಡಾ ಹಾರ್ಸೋದು, ಮನಿಗ್ ಬರೋದು.
11ರ ತನಕ ಮತ್ತೆ ಮನೆಗೆ ಬರ್ತೀವಿ.
ಅಲ್ಲಿ
ಇಲ್ಲಿ ನೋಡ್ರಿ ಇವಾಗ ನಮ್ಮ ಸಮ್ಮು ಸಾಲಿಗೆ ರೆಡಿ ಅದ ನೋಡ್ರಿ ಇವಾಗ. ಸಮ್ಮು ಹಾಯ್ ಮಾಡ್ ಕಿಲಾಡ್ಗ. ಜೆಂಡಾ ಎಲ್ಲ ನಿನ್ ಬಲಿ ತೋರ್ಸ್ ನೋಡಮ್. ಹಿಂಗೆ ಮಾಡಿಗೆ ಮ್ಯಾಗ ಅವು ಹಿಂಗೆ ಮಾಡಿ ಹಿಂಗೆ ಮಾಡಿಗ ಕಿಲಾಡು ಹಿಂಗೆ ಮಾಡಿ ಹಿಂಗೆ ಬಿಡುಪ್ಪ ಹೋಗು.
ಈ ಕೈ ಹಿಡಿ.
ಅವ್ನು ಸೆಟ್ಕೊಂಡನ್ರಿ ಇವಾಗ. ಈಗ ಈ ಕೈದಾಗ ಹಿಡ್ದು ಹಿಂಗೆ ಮಾಡು. ಈ ಕೈ ಹಿಡಿ, ಕೈ ತೆಗಿ ಬೈದಂದ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಸೀದಾ ಹಿಡಿಪ್ಪ, ಸುಮ್ಮ ಹಂಗೆ ಮಾಡ್ಬೇಡ.
ಮ್ಯಾಕ್ ಮ್ಯಾಕ್ ಕೈ ಹಿಂಗ್ ಹಿಡಿಗ, ಹಿಂಗ್ ಮಾಡ್ಬೇಕು ಮ್ಯಾಕ್.
ಹಾಂ, ಸುಮ್ಮ ಹಿಡ್ಕೊಂಡಿದ್ರು.
ಹಾ.
ಹಾಂ ಅಪ್ಪ ಅಪ್ಪ. ಈಗ ಸಮ್ಮು ಎಲ್ಲರಿಗೂ ಅನು ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಇದು ಸ್ವಾತಂತ್ರ್ಯೋತ್ಸವದ
ಎಲ್ಲರಿಗೂ ಸ್ವಾತಂತ್ರ್ಯ
ಆರ್ಥಿಕ
ಆರ್ಥಿಕ ಶುಭಾಶಯಗಳು.
ಶುಭಾಶಯಗಳು. ಈ ವಿಡಿಯೋ
ಊರು ಇರ್ತದೆ.
ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ,
ಲೈಕ್ ಮಾಡಿ, ಶೇರ್ ಮಾಡಿ, ಜಲ್ದಿ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಹಾಯ್.
ಎಲ್ಲರಿಗೂ.
ಇವತ್ತ ಸಾಲಿಗೆ ಹೋಗಮ್ಮಿ. ಹ್ಞೂ, ಹೇಳು ಹೇಳುಗ.
ಮತ್ತು ಸಾಲಕ್ಕೆ ಹೋಗಬಿಡಿ.
ಇವತ್ತು ಜೆಂಡ ಆರ್ಸ್ ಬರಂ ಬರ್ರಿ.
ಮತ್ತು ನನ್ನ ಸಂದಾಸ್ ಬನಮಿನಿ ಬರ್ರಿ.
ಬರ್ರಿ, ಎಲ್ಲರೂ ಬರ್ರಿ.
ಮ್ಯಾಗ ನೋಡ್ರಿ.
ಎಲ್ಲರೂ ಬರ್ರಿ.
ಹ್ಞೂ, ಇನ್ನೊಂದು ಸ್ವಲ್ಪ ನಿನ್ನ ಕಡೆ ಸರ್ಸ್ಕೋ, ಹಿಂಗೆ ಹಿಡ್ಕೊಯ್ತತ್.
ಜೆಂಡ ಆಯ್ತವ, ಈಚೆ ಕಡೆ ಇರ್ತಾವ, ಈಚೆ ಕಡೆ.
ಹೋಲತಿ, ಬಾಯ್ ಬಾಯ್. ಹೋರ್ ಹೋರ್ ಬಸ್ ಬತ್.
ಮೂಡಾಯ್ತಲ್ಲ, ಬಸ ಕುಂತ ಬಂದ್ರೆ ಹೈರಾಣ ಐತೆ. ಬಂದ ಚಿಕ್ಕ.
ಈಗ ನೋಡ್ರಿ, ಯಜಮಾನ್ರು ಸಮ್ಮಗ ವ್ಯಾನ್ ಬಂದಿತ್ತಲ್ರಿ ರೋಡಿಗೆ, ಯಜಮಾನ್ರು ಬಿಟ್ಟು ಬಂದು ಜಳಕ ಮಾಡಿ ಚಾ ಅದು ಕುಡ್ದು ಯಜಮಾನ್ರನ್ನ ಹೋದ್ರಿ. ಈಗ ಅವ್ರು ಭೀ ಸಮ್ಮನ್ ಬಿಲಕ್ ಸಾಲಿಗೆ ಹೋಗ್ತಾರತ್ರಿ. ನಾವು ಯಾವಾಗ ಹೋಗ್ತಾರ ಗೊತ್ತಿಲ್ಲ ರೀ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀನಿ ಅಂತಂದಾರೆ ಅವ್ರನ್ನು. ನಾನು ಅಂತಂದ್ರೆ ಈಗ ನಮ್ಮ ಗೌರಿಗೆ ಅದು ಒಯ್ದ ಹೊಲ್ದಾಗ ಕಟ್ತೀನಿ ರೀ. ಇಲ್ಲೇ ಒಂದು ಸ್ವಲ್ಪ ನೋಡ್ರಿ, ಅಲ್ಲಿ ಹುಲ್ಲಾಗ್ಯದ್ರಿ ಹೊಲ್ದಾಗ ಬಕ್ಕಳಷ್ಟು. ಅಲ್ಲಿ ಒಯ್ದ ಹೊಲ್ದಾಗ ಕಟ್ಟಿ ಬರ್ತೀನಿ ರೀ ಗೌರಿಗೆ ಮತ್ತು ಎಮ್ಮಿ ಕರಿಗೆ ಹೊಲ್ದಾಗ ಕಟ್ಟಿ ಬಂದು ಜಳಕ ಮಾಡಿದ್ರೈತೆ ಅಂತ ಹೇಳಿ ಮೊದ್ಲು ಇವು ಕಟ್ಟಿ ಬಂದ ಜಳಕ ಮಾಡಿದ್ರೈತೆ ಅಂತ ಇವು ಗೌರಿಗೆ ಅದಕ್ಕೆ ಒಯ್ದ ಕಟ್ಟಿ ಬರ್ತೀನಿ ರೀ ಹೊಲ್ದಾಗ ಮೊದ್ಲ. ಈಗ ನೋಡ್ರಿ, ನಮ್ಮ ಗೌರಿಗೆ ಅದು ಕಟ್ಟಿ ಬಂದ್ರಿ. ಕಟ್ಟಿ ಬರೋಷ್ಟೊತ್ತಿಗೆ ಮಳೆ ಚಾಲೂ ಆಗ್ಯದ್ರಿ. ಮತ್ತು ಈಗ ಯಜಮಾನ್ರು ನಮ್ಮ ಸಮು ಎಲ್ಲರದು ನಮ್ಮ ಸಮೃದ್ಧಿಗೂ ನೀರು ಹಾಕಿನ್ರಿ. ಆಕಿನೂ ಮನ್ಕೊಂಡಾಳ ಈಗ. ಆಕಿಗೆ ದೌಡಾನ ನೀರು ಹಾಕಿಬಿಟ್ಟಿನ್ರಿ, ಯಾಕಂದ್ರೆ ಜಲ್ದಿ ಅದಿನಲ್ರಿ, ದೌಡ ಕೆಲಸ ಆತು ಅಂತೇಳಿ ಆಕಿ ನೀರು ಹಾಕ್ಬಿಟ್ಟಿನಿ, ಮನ್ಕೊಂಡಾಳ್ರಿ. ಎಲ್ಲಾರ್ದು ಜಳಕ ಆಗ್ಯದ. ಈಗ ನಾವು ಒಬ್ಬಾಕಿನೇ ಜಳಕ ಮಾಡಿಲ್ರಿ. ಈಗ ಎಲ್ಲಾರ್ದು ಅವ್ರದ್ದು ಎಲ್ಲಾರ್ದು ಬಟ್ಟೆ ಒಗೆದು ಹಾಕಿನೇ ಮಾಡೋರೈತೆ ಅಂತ ಅನ್ಕೊಂಡೇನ್ರಿ. ಯಾಕಂದ್ರೆ ಮಳೆ ಹೊಂಟದ್ರಿ ಸಣ್ಣ ಹೊತ್ನಾಗಿ, ಬಟ್ಟೆ ಎಲ್ಲ ಒಣಗಂಗಿಲ್ಲ ಏನಿಲ್ರಿ. ಈಗ ಮೊದ್ಲು ಅವ್ರು ಎಲ್ಲರೂ ಬಟ್ಟೆ ಒಗಿತೀನಿ ರೀ. ಮಳೆ ನೋಡ್ರಿ ಹೆಂಗೆ ಹೊಂಟದಂತ. ಇಲ್ಲಿ ನೋಡ್ರಿ, ಸಣ್ಣ ಹೊತ್ನಾಗ ಮಳೆ ಹೊಂಟದ ನೋಡ್ರಿ, ಜಿಟಿ ಜಿಟಿ ಮಳೆ ಹೊಂಟದ ನೋಡ್ರಿ. ನೋಡ್ರಿ ಹೆಂಗೆ ಹೊಂಟದ್ರಿ ಜಿಟಿ ಜಿಟಿ ಮಳೆ ನೋಡ್ರಿ. ಇಲ್ಲಿ ಸಣ್ಣ ಹೊಂಟದ್ರಿ, ಅಷ್ಟೇನು ಜೋರಾಗಿಲ್ರಿ, ಆದರೂ ಸಣ್ಣ ಹೊತ್ನಾಗ ಹೊಂಟದ್ರಿ ಮಳೆ ಅಂತ. ಅದಕ್ಕೀಗ ಬಟ್ಟೆ ಒಣಗಲ್ರಿ, ಮತ್ತು ಹೊತ್ತಾಗಿ ಹೀಗೆ ಬಟ್ಟೆ ಒಗೆದು ಹಾಕ್ತೀನಿ ರೀ. ಮತ್ತು ಮಳೆ ಜಾಸ್ತಿ ಐತಪ್ಪ ಅಂತಂದ್ರೆ ಬಟ್ಟೆ ಒಗೆಯೋನು ಆಗಲ್ರಿ ಹೊರಗೆ. ಅದಕ್ಕೆ ಮೊದ್ಲು ಬಟ್ಟೆ ಒಗೆದು ಆಮೇಲೆ ಅಡುಗೆ ಮಾಡ್ಕೊತ ಕುಂದಿರ್ತೇವೆ ರೀ. ಈಗ ನೋಡ್ರಿ, ಜಳಕದೆಲ್ಲ ಐತ್ರಿ. ಬಟ್ಟೆ ಒಗೆದು ಹಾಕಿ ಜಳಕ ಮಾಡಿದ್ರಿ. ಜಳಕ ಮಾಡಿದ್ಮೇಲೆ ಇವಾಗ ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡಿರೋದ್ರಿ ನಾನು. ಅವ್ವ ಅಂತಂದ್ರೆ ಚಪಾತಿ ಮಾಡ್ಕತ್ತಾರ್ರಿ ಅವ್ರು. ಇನ್ನೇನು ಸಮೂನು ಬರೋ ಟೈಮ್ ಐತ್ರಿ. ಊಟನೂ ಮಾಡಿಲ್ಲ ನಾವು, ಬರೀ ಚಹಾ ಕುಡ್ದು ಹೋಗೇನಿ ಇವತ್ತು. ನಿನ್ನೆ ಸಾಲಿಂದ ಬಂದ್ಮೇಲೆ 4 ಗಂಟೆಗೆ ಊಟ ಮಾಡ್ದವ್ ನೀವು. 4 ಗಂಟೆಗನ ಬಂದೀನಿ ರೀ. ನಿನ್ನೆ ಜಲ್ದಿ ಬಂದೀನಿ ಒಂದು ಸ್ವಲ್ಪ. 4 ಗಂಟೆಗೆ ಬಂದು ಊಟ ಮಾಡ್ದವ, ಊಟ ಮಾಡ್ಲಾರ್ದ ಹೋಗೇನಿ ರೀ ಇವತ್ತು. ಬರೀ ಚಹಾ ಕುಡ್ದ್ಬಿಟ್ಟೆ, ಯಾಕಂದ್ರೆ 6:30ಗೆ ಹೋಗ್ಬಿಟ್ಟೇನ್ರಿ ಅವ. ಅದಕ್ಕೆ ಬರೀ ಚಹಾ ಕುಡ್ದು ಹೋಗ್ಯಾನ. ಈಗ ಬಂದ್ಬಿಡ್ತಿರ್ಬೋದು ರೀ, ಇನ್ನೊಂದು ಅರ್ಧ ಗಂಟೆ ಒಳಗೆ ಬರ್ತಿರ್ಬೋದು ರೀ.
ಈಗಂತಂದ್ರೆ ಅವ್ವ ಚಪಾತಿ ಮಾಡಿರ್ತಾರಲ್ರಿ, ಅದಕ್ಕೆ ನಾನೀಗ ಒಂದು ಸ್ವಲ್ಪ ಕಡಲೆ ಹಿಟ್ಟಿಂದ ಉದುರಿ ಕಡಲೆ ಹಿಟ್ಟು ಮಾಡ್ಬೇಕಂತ ಅನ್ಕೊಂಡಿನಿ ರೀ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಉದುರು ಕಡಲೆ ಹಿಟ್ಟು ಹೆಂಗೆ ಮಾಡೋದಂತೇಳಿ. ಉದುರು ಕಡಲೆ ಹಿಟ್ಟಿನ ಪಲ್ಯ ಅಂತಲೂ ಕರೀತಾರೆ, ಉದುರು ಕಡಲೆ ಹಿಟ್ಟು ಅಂತಲೂ ಕರೀತಾರೆ ರೀ. ಅದನ್ನು ಮಸ್ತ್ನಾಗಿ ಪರ್ಫೆಕ್ಟಾಗಿ ಯಾವ ರೀತಿ ಮಾಡೋದಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಬರ್ರಿ ಹಂಗಿದ್ರೆ ಅದು ಉದುರು ಕಡಲೆ ಹಿಟ್ಟು ಯಾವ ರೀತಿ ಮಾಡೋದಂತೇಳಿ ನೋಡಮ್ರಿ. ಮುಂಜಾನೆ ಮುಂಜಾನೆ ಅಂತ ನೋಡಿದ್ರೆ ಮಳೆ ಹೊಂಟಿತ್ತಲ್ರಿ. ಈಗ ಅಂತಂದ್ರೆ ಬಿಸಿಲು ಬಿದ್ದುಬಿಟ್ಟದ್ರಿ. ಈಗ ಮಳೆ ಒಂದು ಸ್ವಲ್ಪ ಬಂದ್ರಿ, ಸ್ವಲ್ಪ ಬಂದ್ಬಿಟ್ಟ ಇವಾಗಂತ್ರ ಬಿಸಿಲು ಬಿದ್ದುಬಿಟ್ಟದ ನೋಡ್ರಿ ಎಲ್ಲ ಕಡೆಗೆ. ಮುಂಜಾನೆ ನೋಡಿದ್ರೆ ಮನ್ಯಾಂದ ಹೊರಗೆ ಬರಗುಡ್ಸಲ ಐತ್ರಿ, ಅಷ್ಟು ಮಾಡ ಮತ್ತು ಸಣ್ಣತ್ನೆ ಮಳೆ ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ಈಗಂತ್ರ ಫುಲ್ ಕಡಕ್ಕಾಗಿ ಬಿಸಿಲು ಬಿದ್ದುಬಿಟ್ಟದ್ರಿ. ಹೊಲ್ದಾಗ ಕೆಲಸ ಮಾಡಕತ್ರ ಬಿಸಿಲಾಗ ನಿಂದ್ರ ಆಗಂಗಿಲ್ಲ, ಅಷ್ಟ ಬಿಸಿಲು ಬಿದ್ದು ನೋಡ್ರಿ ಇವಾಗ ಜೋರಾಗಿ. ಕೋಳಿ ನೋಡ್ರಿ ಹೆಂಗೆ ಮೈಲಿಕತ್ತಾವ ಅಂತೇಳಿ ಬಿಸಿಲ್ನ್ಯಾಗ ನೋಡ್ರಿ, ಇಷ್ಟು ಕಡಾಗ ಬಿಸಿಲು ಬಿದ್ದದ್ರಿ ಇವಾಗ. ಈಗ ನೋಡ್ರಿ ಚಪಾತಿ ಮಾಡೋದಾಗ್ಯದ, ಅವ್ವ ಚಪಾತಿ ಮಾಡಿಟ್ಟಾರ ಇಲ್ಲಿ. ಈಗ ನಾನು ಕಡಲೆ ಹಿಟ್ಟಿನ ಪಲ್ಯ ಮಾಡಮ್ರಿ. ಈಗ ನೋಡ್ರಿ ನಾನು ಕಡಲೆ ಹಿಟ್ಟಿಂದ ಉದ್ದುರು ಹಿಟ್ಟು ಮಾಡೋದಕ್ಕೆ ಹಂಚಿನ ಮೇಲೆ ಮಾಡಕತ್ತೀನಿ ರೀ. ರೊಟ್ಟಿ ಹಂಚ್ರಿ. ಈಗ ಚಪಾತಿ ಮಾಡಿ ತೆಗ್ದಾರಲ್ರಿ ಅವ್ವ, ಅದೇ ಹಂಚಿನ ಮೇಲೆ ಮಾಡಕತ್ತೀನಿ ನೋಡ್ರಿ. ಇದಕ್ಕೆ ನಾನು ಇವಾಗ ಒಂದೊಂದುವರೆ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿ ನೋಡ್ರಿ. ಈಗ ನೋಡ್ರಿ ಎಣ್ಣೆ ಹಾಕಿದ್ಮೇಲೆ ಒಂದು ಅರ್ಧ ಚಮಚ ಆಗೋಷ್ಟು ಸಾಸ್ವಿ ಹಾಕೊಂಡಿನಿ ರೀ. ಇದಕ್ಕೆ ಸಾಸ್ವಿ ಚಟಪಟ ಅಂತೇಳಿ ಸಿಡಿಬೇಕು ರೀ. ಈಗ ನೋಡ್ರಿ ಸಾಸ್ವಿ ಅಂತ ಚಟಪಟ ಅಂತ ಸಿಡಿಕತ್ತಾವ್ರಿ. ಈ ಟೈಮ್ನಾಗ ನಾನು ಸಣ್ಣತ್ನೆ ಕಟ್ ಮಾಡಿದ್ದ ಒಂದೆರಡು ಉಳ್ಳಾಗಡ್ಡಿ ರೀ, ಅದನ್ನು ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ. ಹಂಚಿನಾಗ ಮಾಡಿದ ಕಡಲೆ ಹಿಟ್ಟಿನ ಪಲ್ಯ ಅಂತೂ ಭಾರಿ ಮಸ್ತ್ನಾಗ ಬರ್ತದೆ. ನಾವು ಬೊಗಣಿ ಒಳಗೆ ಮಾಡಿರೋಕ್ಕಿಂತ ಈ ರೀತಿ ಹಂಚಿನೊಳಗೆ ಉದುರು ಹಿಟ್ಟು ಮಾಡಿ ನೋಡ್ರಿ ನೀವು ಒಂದು ಸರ್ತಿ, ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬರ್ತದೆ ರೀ. ಈಗ ನೋಡ್ರಿ ಉಳ್ಳಾಗಡ್ಡಿ ಹಾಕಿದ್ಮೇಲೆ ಒಂದು ಸ್ವಲ್ಪ ತಿರುಗ್ಬೇಕ್ರಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕ್ರಿ. ಈಗ ಇವ ಉಳ್ಳಾಗಡ್ಡಿ ಈ ರೀತಿ ತಿರುವಿ ಬಿಟ್ಟೆವು ಅಂತಂದ್ರೆ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಅಲ್ರಿ. ಉಳ್ಳಾಗಡ್ಡಿ ಹಂಚಿನಾಗ ಮಾಡ್ಲಕತ್ರ ಒಂದು ಸ್ವಲ್ಪ ತಿರುಗ್ಕೊತಾನೆ ಇರ್ಬೇಕ್ರಿ. ಯಾಕಪ್ಪ ಅಂತಂದ್ರೆ ಈ ದಂಡಿಗೆ ಏನವಲ್ರಿ, ಈ ಸೈಡಿಂದ ಈ ದಂಡಿ ಕಡ್ದ ಜಲ್ದಿ ಹೊತ್ತಿ ಬಿಡ್ತಾವ ಉಳ್ಳಾಗಡ್ಡಿ, ಮತ್ತು ನಡ್ಬರ್ಕಿಂದ ಜಲ್ದಿ ಹೊತ್ತಂಗಿಲ್ರಿ. ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ತಿರುವಿ ತಿರುವಿ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೋಬೇಕ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗ್ಯಾವ್ರಿ ಇಷ್ಟ. ಈಗ ಇದಕ್ಕೆ ನಾನು ಕರಿಬೇವು ಹಾಕೊಲಕತ್ತೀನಿ ರೀ. ಒಣಗಿದ ಕರಿಬೇವು ಸೊಪ್ಪು ರೀ. ಕೊತ್ತಂಬರಿ ಸೊಪ್ಪು ಇದ್ರೆ ಅದನ್ನು ಹಾಕೋಬೋದ್ರಿ. ಆದ್ರೆ ಉದುರು ಹಿಟ್ಟಿಗೆ ಕೊತ್ತಂಬರಿ ಸೊಪ್ಪು ಇರ್ಲಿಕ್ಕೂ ನಡೀತದೆ ರೀ. ನಮ್ಮ ಜುಣ್ಕ ಅಂತೇಳಿ ಮಾಡ್ತಾರಲ್ರಿ ಅದು, ಮತ್ತು ಕಡಲೆ ಹಿಟ್ಟಿನ ಪಿಟ್ಲ ಅಂತ ಕರಿತೀವಿ, ಅದು ಮಾಡಿದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಬೇಕ್ರಿ. ಇದಕ್ಕೆ ಹಾಕ್ಲಿಕ್ಕೂ ನಡೀತದೆ ರೀ. ಈಗ ನೋಡ್ರಿ ಕರಿಬೇವು ಹಾಕಿ ಒಂದು ಸ್ವಲ್ಪ ತಿರುವಿದೀನಿ ರೀ. ಈಗ ನೋಡ್ರಿ ನಾನು ಇದಕ್ಕೆ ರುಚಿ ತಕ್ಕಷ್ಟ ಉಪ್ಪು ಹಾಕೊಲಕತ್ತೀನಿ ರೀ. ಮತ್ತು ಖಾರ ಹಾಕೊಲತ್ತೇನೆ ರೀ. ಇದು ಮನೆ ಒಳಗೆ ಕುಟ್ಟಿರೋ ಖಾರ ರೀ, ಫುಲ್ ಖಡಕ್ಕಾಗಿರ್ತದೆ. ಅದಕ್ಕೆ ನೋಡ್ರಿ ನಾನಿಲ್ಲಿ 2 ಚಮಚ ಖಾರ ಹಾಕೊಂಡ್ರಿ. ನೋಡ್ರಿ ಇಷ್ಟ ಸಣ್ಣ ಚಮಚಲಿಂದ 2 ಚಮಚ ಖಾರ ಹಾಕೊಂಡೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿಣ ಪೌಡ್ರ್. ಇದಕ್ಕೆ ಶೇಂಗಾ ಬೀಜ ಅದೇನು ಹಾಕೋದು ಬೇಕಾಗಿಲ್ಲ ರೀ. ಈಗ ಖಾರ ಉಪ್ಪು ಅರ್ಶಿಣ ಹಾಕಿದ್ಮೇಲೆ ಇವಾಗ ಒಂದು ಸ್ವಲ್ಪ ತಿರುಗ್ಬೇಕು ರೀ. ಅಂದ್ರೆ ಖಾರ ಎಣ್ಣೆ ಒಳಗೆ ಫ್ರೈ ಆದ್ರೆ ಟೇಸ್ಟು ಇನ್ನೂ ಮಸ್ತ್ನಾಗಿರ್ತದೆ ಅಷ್ಟೇ.
ನೋಡ್ರಿ, ಈ ರೀತಿ ಖಾರ ಉಪ್ಪ ಎಣ್ಣೆ ಒಳಗೆ ಫ್ರೈ ಆಯ್ತ್ರಿ. ಇವಾಗ ಈಗ ಇದಕ್ಕೆ ನೀರು ಹಾಕೊಂಡ್ಬಿಡಮ್ರಿ. ಉದುರಿ ಹಿಟ್ಟು ಮಾಡ್ಬೇಕಪ್ಪ ಅಂತಂದ್ರೆ ನೀರು ಒಂದು ಸ್ವಲ್ಪ ಕಡಿಮೆನೇ ಹಾಕೋಬೇಕ್ರಿ. ಮತ್ತು ಜಾಸ್ತಿ ನೀರು ಹಾಕೊಂಡ್ರೆ ಫುಲ್ ಜುನುಕು ಥರ ಆಗ್ಬಿಡ್ತದ್ರಿ. ಅದಕ್ಕೆ ನೋಡ್ರಿ ನಾನಿಲ್ಲಿ ಒಂದು ಅರ್ಧ ಚರಿಗೆ ಆಗುವಷ್ಟು ಮಾತ್ರ ನೀರು ಹಾಕೊಂಡಿದ್ದೀನಿ ರೀ. ಸಾಕ್ರಿ ಇಷ್ಟು ನೀರು. ಇವಾಗ ಈ ನೀರ ಕುದಿ ಬರ್ಬೇಕ್ರಿ. ಈಗ ನೀರ ಕುದಿ ಬರ್ಲ್ರಿ. ಕಡಲೆ ಹಿಟ್ಟ ಜಲ್ದಿ ಹಿಡ್ಕೊಂಡು ತೊಗೊಂಡಿನ್ರಿ. ಇದಕ್ಕೆ ನೀರು ಹಾಕಿ ಕಲ್ಸ್ಕೊಂತ ಹೋಗ್ಬೇಕ್ರಿ. ಇವಾಗ ಒಂದು ಸ್ವಲ್ಪ ಯಾವುದೇ ಗಂಟು ಇರ್ಲಾರ್ದಂಗೆ ನೀರು ಹಾಕಿ ಕಲಸ್ಬಿಟ್ಟ ತೊಗೋತೀನಿ ರೀ ಇದು ಕಡಲೆ ಹಿಟ್ಟು. ಇಲ್ಲೇ ನೋಡ್ರಿ ಖಾರ ಉಪ್ಪ ಎಲ್ಲ ಕುದಿಕತ್ತದ್ರಿ. ಈಗ ಕಲಸಿ ಇಟ್ಟಿರುವಂಥ ಕಡಲೆ ಹಿಟ್ಟು ನೋಡ್ರಿ ಇದು. ಇದನ್ನ ಇದಕ್ಕೆ ಹಾಕೊಂಡ್ಬಿಡಮ್. ಫುಲ್ ಹಂಚಿನ ತುಂಬ ಆಗ್ಬಿಡ್ತ್ರಿ ಇವಾಗ. ಇವಾಗ ನಿಧಾನಕ್ಕೆ ತಿರುಕೊಂತ ಬರ್ಬೇಕ್ರಿ, ಗಟ್ಟಿ ಹಾಕೋತ ಬರ್ತದ್ರಿ ನೋಡ್ರಿ. ಈ ರೀತಿ ತಿರು ಹಾಕೋಬೇಕ್ರಿ. ಒಂದು ಸ್ವಲ್ಪ ಗಟ್ಟಿ ಆಗೋ ತನಕ ನಿಧಾನಕ್ಕೆ ತಿರುಕೋಬೇಕ್ರಿ. ಯಾಕಂತಂದ್ರೆ ಮತ್ತೆ ಚೆಲ್ತದ್ರಿ ಆ ಕಡೆ ದಂಡಿಗೆ ನೋಡ್ರಿ, ಎಣ್ಣೆ ಎಲ್ಲ ಹೋಗ್ಬಿಡ್ತರಿ ಚೆಲ್ತಪ್ಪ ಅಂತಂದ್ರೆ. ಈ ರೀತಿ ನೋಡ್ಕೊಂಡ ತಿರುಬೇಕ್ರಿ ಇವಾಗ ಒಂದು ಸ್ವಲ್ಪ ಮೊದಲು ನೋಡ್ರಿ. ಕಡಲೆ ಹಿಟ್ಟಿನ ತವಾ ಫ್ರೈ ಬೇಕಾದ್ರೂ ಅನ್ಬೋದು ನೋಡ್ರಿ ಇದಕ್ಕೆ. ನೋಡ್ರಿ ಗಟ್ಟಿ ಅಲಕತ್ರಿ ಇವಾಗ. ಈಗಿನ್ನ ಯಾವುದೇ ಭಯ ಇರ್ಲಾರ್ದಿನ್ನ ತಿರು ಹಾಕೋಬೋದ್ರಿ. ಈಗ ಒಟ್ಟ ಒಂದು ನಿಮಿಷಕ್ಕೂ ಕೈ ಬಿಡ್ಲಾರ್ದಂಗ ತಿರುಬೇಕ್ರಿ. ಅಂದ್ರೆ ಇದು ಹಿಟ್ಟ ಉದ್ರಿ ಹಿಟ್ಟಾಗಕ್ಕೆ ಸಾಧ್ಯ ರೀ. ಇಲ್ಲಿಕಪ್ಪ ಅಂತಂದ್ರೆ ಉದ್ರಿ ಹಿಟ್ಟಾಗಂಗಿಲ್ರಿ. ಈ ರೀತಿ ನಾನು ಇವಾಗ ಹೆಂಗೆ ತಿರುಗತ್ನಿಲ್ರಿ, ಈ ರೀತಿ ಕೈ ಬಿಡ್ಲಾರ್ದನ ತಿರುಬೇಕ್ರಿ. ಅಂದ್ರೆ ಹಂಚಿಗೆ ಹೊತ್ತನು ಬಾರ್ದ್ರಿ ಅದು. ಆ ರೀತಿ ತಿರುಕೊಂತಾನೆ ಇರ್ಬೇಕು ನೋಡ್ರಿ. ಇವಾಗ ಇದು ತಿರುವಿ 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 ಫುಲ್ ಉದ್ರಾಗ್ಬಿಡ್ಬೇಕ್ರಿ. ಅಲ್ಲಿ ತನಕ ತಿರುಗ್ಬೇಕ್ರಿ ನೋಡ್ರಿ. ಕಡಲೆ ಹಿಟ್ಟಿನ ತವಾ ಫ್ರೈ ರೆಡಿ ಅಲ್ಲಾಕ್ ಬರ್ತದ್ರಿ ಇವಾಗ ನೋಡ್ರಿ. ಎಷ್ಟೊಂದು ಉದ್ರ ಉದ್ರಾಗಿ ಕಾಣಿಸಕತ್ತದ್ರಿ ಇವಾಗ. ಇನ್ನೊಂದು ಸ್ವಲ್ಪ ತಿರುದ್ರ ಇನ್ನೊಂದು ಸ್ವಲ್ಪ ಉದುರ ಆಗ್ತದ್ರಿ ಇದು ನೋಡ್ರಿ. ಈ ರೀತಿ ಮಾಡ್ಬೇಕ್ರಿ. ಇದು ಚಪಾತಿ ಜೊತೆ ರೊಟ್ಟಿ, ಖಡಕ್ ಜೋಳದ ರೊಟ್ಟಿ ಸಂಗಟಂತೂ ಭಾರಿ ಸೂಪರ್ ನೋಡ್ರಿ ಇದು. ಈ ರೀತಿ ಉದುರ್ ಪಿಟ್ಲ ಮಾಡೋದ್ರಿ.
ಈ ಕಡಾಕತ್ತೆ ನೋಡೋದಿಲ್ಲ.
ಖಡಕ್ ರೊಟ್ಟಿ ಒಂದು ಉಣಂಗಿಲ್ರಿ ನಾನು. ಇನ್ನೊಂದು 2 ತಿಂಗಳ ಭಾಳ ಹೈರಾಣ ಹೊಂಟದ್ರಿ ನನಗಂತ್ರ. ಖಡಕ್ ರೊಟ್ಟಿ ಇದ್ರನ ಒಂದು ರೊಟ್ಟಿ ಹೆಚ್ಚಿಗೆ ಉಣ್ತೀನಿ ರೀ ನಾನು. ಇನ್ನ ನಮ್ಮ ಸಮೃದ್ಧಿ ಸಣ್ಣಕ್ಕೆ ಸಲಕ ಉಣ್ಬಾರ್ದಂತ್ರಿ ಇನ್ನ ಖಡಕ್ ರೊಟ್ಟಿ ನೋಡ್ರಿ. ಈ ರೀತಿ ಕೈ ಬಿಡ್ಲಾರ್ದಂಗ ಈ ರೀತಿ ತಿರುವಿ ತಿರುವಿ ಫ್ರೈ ಮಾಡಿದ್ರ ಉದ್ದುರು ಹಿಟ್ಟಿನ ಪಲ್ಯ ರೆಡಿ ಆಗುತ್ತೆ ನೋಡ್ರಿ. ಕಡಲೆ ಹಿಟ್ಟಿನ ತವಾ ಫ್ರೈ ಅಂತಾನೆ ಹೇಳ್ಬೋದ್ರಿ ಇದಕ್ಕೆ.
ಸಮೃದ್ಧಿ ಅಳ್ಳಕತ್ತದ ನೋಡ್ರಿ ಇವಾಗ. ಈಗ ಇನ್ನೊಂದು 5 ನಿಮಿಷ ತಿರುವಿ ತೆಗೆದು ಬಿಡ್ತೀನಿ ರೀ ಇದು. ನೋಡ್ರಿ ಈ ರೀತಿ ಉದ್ರುದ್ರಾಗಿ ಬಂದದಲ್ರಿ. ಇನ್ನೊಂದು ಸ್ವಲ್ಪ ಉದುರು ಬರೋ ಹಂಗೆ ತಿರುವಿ ತೆಗಿತೀನಿ ರೀ. ನೋಡ್ರಿ ಇವಾಗ ಕಡಲೆ ಹಿಟ್ಟಿನ ತವಾ ಫ್ರೈ ಉದುರು ಹಿಟ್ಟು ರೆಡಿ ಆಯ್ತು ನೋಡ್ರಿ. ನೋಡ್ರಿ ಈ ರೀತಿ ಉದುರುದ್ರಾಗಿ ಬಂದದಲ್ರಿ. ನೋಡ್ರಿ ಈ ರೀತಿ ಉದುರುದ್ರಾಗಿ ಬಂದದ ನೋಡ್ರಿ. ಈಗ ಇದನ್ನ ಒಂದು ಪ್ಲೇಟಿಗೆ ತೆಗೆದಿಡ್ತೀನಿ ರೀ ನಾನು ಇವಾಗ.
D D D D D D D D D.
ನೋಡ್ರಿ ಈಗ ನೋಡ್ರಿ ನಂದು ಪಲ್ಯ ಮಾಡೋದೈತ್ರಿ. ಪಲ್ಯ ಮಾಡೋದು ಆಗೋಷ್ಟೊತ್ತಿಗೆ ನಮ್ಮ ಸಮು ಬಂದು ನೋಡ್ರಿ ಇವಾಗ. ರೋಡಿಗೆ ಇಳಿಸೋಗ್ಯದ್ರಿ ಇವಾಗ ವ್ಯಾನ. ಈಗ ಹೋಗಿ ಅವನಿಗೆ ಕರ್ಕೊಂಬರ್ಲಕ್ಕೆ ಹೊಂಟೀನಿ ರೀ ನಾನು. ಹೊಂಟಾನ ಏನು ಮಾಡ್ಯಾನೋ ಗೊತ್ತಿಲ್ಲ ರೀ, ಕಾಣಿಸಲಾಗೆ ನೀನ. ಇಳಿಸಂತ್ರ ಹೋಯ್ತ್ರಿ ವ್ಯಾನ್ ಇವಾಗ. ಫಸ್ಟ್ ಟೈಮ್ ಇವತ್ತ ಅವನ ಸಾಲಿ ಒಳಗೆ ಜೆಂಡೆ ಹಾರ್ಸೋದು ನೋಡಿರೋದ್ರಿ ಅವನು. ಕಾಣಿಸೋಲ್ಯಾಗೇನ್ರಿ ನಾ. ಅಲ್ಲಿ ನೋಡ್ರಿ ನಮ್ಮ ಸಮು ನಾನು ಬರೋದು ನೋಡಿ ಅಲ್ಲೇ ನಿಂತ ನೋಡ್ರಿ ಇವಾಗ. ನೋಡ್ರಿ ಆ ಕಡೆ ಡಕ್ಕೊಂಡು ನೋಡ್ರಿ, ಅಂದ್ರ ಬಂದರಿ ಒಳಗೆ ಹೋಗಿ ನಿಂತಾನ್ರಿ ನಾನು ಬರೋದು ನೋಡಿ. ಏ ಸಮು ಬಾರ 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 ಬಾ ಬಾ, ಅಲ್ಲಿ ಅಲ್ಲಿ ಅಲ್ಲೇ ಕುಂದಿರ್ತಿ ನೋಡ್ರಿ. ಕೈಯೊಳಗ ಜೆಂಡೆಗಳು ಹಿಡ್ಕೊಂಡು ಹೊಂಟಾನ್ರಿ. ಇದೇ ಫಸ್ಟ್ ಟೈಮ್ ರೀ ಅವನಿಗೆ ಸಾಲಿ ಒಳಗ ಈ ರೀತಿ ನೋಡಿರೋದು, ಅನುಭವ ಆಗಿರೋದು. ಯಾಕಂದ್ರೆ ಊರಾಗಿದ್ರೆ ಇನ್ನ ಸಣ್ಣ ಸಣ್ಣ ಚಿಕ್ಕಳು ಅವಾಗ ಅವಾಗ ಹೋಗ್ತಿರ್ತಾರೆ ಹಂಗ ನೋಡಿ ಸಾಲಿಗೆ ಅದು ಹೋದಾಗ ಅದು ಮಾಡ್ತಿರ್ತಾರಲ್ರಿ, ಗೊತ್ತಿರ್ತದೆ ರೀ. ಆದ್ರೆ ನಮ್ಮ ಸಮೂಹ ಹೊಲ್ದಾಗ ಇದ್ದಿರೋದ್ರಿಂದ ಇದೇ ಫಸ್ಟ್ ಟೈಮ್ ರೀ. ಬಾಯಾಗ ಹಿಡಿಬಾರ್ದು, ಕೈಯಾಗ ಹಿಡಿಬೇಕು. ಹೇಳು ನೋಡ್ರಿ ಇಲ್ಲಿ ಬಂದು ಹುಲ್ಲಾಗ ಕೂತ ನೋಡ್ರಿ ಸಾಲಿಗೆ ಹೋಗಿ ಬಂದು. ಆ ಅವ ಹೇಳ ಹೇಳ ಪಟಕ್ನಿ ಬಾ ಮನಿಗೊಂಬ, ಹೊಸವಾಗಿಲ್ಲ ನಿನಗ. ಇನ್ನಾಗಿ ಊಟ ಇಲ್ರಿ ಅವನಿಗೆ. ಟೈಮ್ 11 ಗಂಟೆ ಆಯ್ತ್ರಿ ಇವಾಗ. ಹೇಳು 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 ಹೇಳಪ್ಪ, ನಾ ಎತ್ಕೋತೀನಿ ಬಾ. ಈಗ ಅವ್ನಿಗೆ ಸಿಟ್ಟು ಬಂದ್ರಿ, ಎತ್ಕೋಬೇಕಂತ ಹೇಳಿ ಅವ್ರ ಪಪ್ಪಾಗ ಬಂದಿನ್ರಿ ಅವ. ಅವ್ರ ಪಪ್ಪ ಹೋಗಿಲ್ರಿ, ಅಸ್ಲಾಗ ನೋಡ್ರಿ ಹಿಂಗೆ ಸಡ್ಕೊಂಡ್ ಕೂತಾನ ಇಲ್ಲಿ. ಪಪ್ಪ ಬಂದಿಲ್ಲ?
ಪಪ್ಪ ಅದು ಗೊತ್ತಿಲ್ಲ.
ಹಾಂ ಅಲ್ಲಿ ಕೂತಿಲ್ಲ?
ಇಲ್ಲ.
ಹ್ಞೂ ಪಪ್ಪ ಎಲ್ಲಿ ಹೋಗ್ಯಾನ?
ಹಂಗೆ ಅಪ್ಪ ಹೋಗೋಣ.
ಮತ್ತು ನೀ ಪಾಪ ಬಂದ್ರೆ ಅಳ್ಳಕತ್ತಿದ್ದಂತಲ್ಲ, ಅಳ್ಳಕತ್ತಿದಂತ ಮತ್ತು ಪಾಪ ವಾಪಸ್ ಬಂದನ. ಪಪ್ಪ ಬರೋಣ ಅಳ್ಳಕತ್ತಿದ್ದಂತಲ್ಲ ಯಾಕ?
ಗೊತ್ತಿಲ್ಲ.
ಹಾಂ ಹಾಂ
ಇಲ್ಲಿ.
ಈಗ ನೋಡ್ರಿ ಫ್ರೆಂಡ್ಸ, ಒಂದಷ್ಟು ಬರ್ತಡೇ ವಿಶ್ ಮಾಡೋ ಅದಾವ್ರಿ, ವಿಶ್ ಮಾಡಿಬಿಡಮ್ರಿ. ಒಬ್ರಕ್ಕ ಕಮೆಂಟ್ ಹಾಕ್ಯಾರಿ ಚಿಕ್ಕಬಳ್ಳಾಪುರ ಅಂತ್ರಿ, ಅವ್ರ ಮಗಂದ ಬರ್ತಡೇ ಅಂತ್ರಿ ಇವತ್ತು ಆಗಸ್ಟ್ 15ಕ್ಕೆ, ಅದಕ್ಕೆ ವಿಶ್ ಮಾಡ್ರಿ ಅಕ್ಕ ಅಂತ ಹೇಳ್ಯಾರ್ರಿ. ಅವನ ಹೆಸರು ನನಗೆ ಹೇಳಕ್ಕೆ ಬರಲ್ರಿ ಸರಿಯಾಗತ್ನಾಗಿ, ಅದು ತಪ್ಪಾಗುತ್ತೋ ಸರಿಯಾಗುತ್ತೋ ಗೊತ್ತಿಲ್ರಿ. ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಕ್ಕ. ಹುಡುಗನ ಹೆಸರು ಬಂದ್ಬಿಟ್ಟು ಅಚ್ವಿತ್ ಅಂತ ನಾನು ಅನ್ಕೊಂಡಿದ್ದೀನಿ ರೀ. ಅಚ್ವಿತ್ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳು ಪುಟ್ಟ. ಮತ್ತು ಇನ್ನೊಂದು ಬರ್ತಡೇ ವಿಷ್ಣು ಅದ ರೀ. ಅವರ ಆಗಸ್ಟ್ 14ಕ್ಕೆ ನಿನ್ನೆನೇ ಆಗ್ಯದ್ರಿ ಬರ್ತಡೇ. ಆದ್ರೆ ನಿನ್ನೆ ನನಗೆ ವಿಶ್ ಮಾಡೋಕೆ ಆಗಿಲ್ರಿ, ಅದ್ರ ಸಲುವಾಗಿ ಇವತ್ತು ವಿಶ್ ಮಾಡಕತ್ತೀನಕ್ಕ.
ಅವ್ರ ಅಕ್ಕೋರು ನಿನ್ನೆನೆ ಕಮೆಂಟ್ ಹಾಕಿದ್ರಿ, ಅವರು ಮೊನ್ನೆನೇ ಕಮೆಂಟ್ ಹಾಕಿದ್ರಿ, ಆದ್ರೆ ನಿನ್ನೆ ನನಗೆ ಹೇಳೋಕ್ಕಾಗಿಲ್ರಿ. ಆ ಅಕ್ಕ ಮೊನ್ನೆನೇ ಕಮೆಂಟ್ ಮಾಡಿ ಹೇಳಿದ್ರಿ, ಅವ್ರ ಮಗಂದ ಬರ್ತಡೇ ಇದೆ ಅಕ್ಕ ವಿಶ್ ಮಾಡ್ರಿ ಅಂತ ಹೇಳಿ. ಅವ್ರ ಮಗನ ಹೆಸರು ಬಂದ್ಬಿಟ್ಟು ಆಕಾಶ್ ಅಂತ ಹೇಳಿ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಆಕಾಶ್ ಪುಟ್ಟ, 100 ವರ್ಷದ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಯಾಕಂದ್ರೆ ನನಗೆ ನೀವು ಹೇಳಿರೋ ಟೈಮ್ಗೆ ವಿಶ್ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿಬಿಡ್ರಿ. ನಾನು ಇವತ್ತು ವಿಶ್ ಮಾಡಕತ್ತೀನಿ ನಿಮ್ಗೆ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಆಕಾಶ್ ಪುಟ್ಟ. ಮತ್ತು ಇನ್ನೂ ಒಂದು ಬರ್ತಡೇ ಅದ ಫ್ರೆಂಡ್ಸ, ಅಕ್ಕೋರು ಕಲಬುರ್ಗಿದವ್ರಂತ, ಅವರ ಕಲಬುರ್ಗಿ ಅಂತ ಹೇಳಿ ಹಾಕ್ಯಾರ್ರಿ. ಅವ್ರ ಮಗಳದ ಬರ್ತಡೇ ರೀ, ನಿನ್ನೆ ಆಗಸ್ಟ್ 14ಕ್ಕೆ ಆಗಿದ್ರಿ ಅವ್ರ ಮಗಳು ಬರ್ತಡೇ. ನಾನು ಒಂದು ದಿವಸ ಲೇಟ್ ಮಾಡಿ ವಿಶ್ ಮಾಡಕತ್ತೀನಿ, ಆದ್ರೆ ಅವ್ರ ಮಗಳ ಹೆಸರು ಮಾತ್ರ ಹಾಕಿಲ್ರಿ. ಅವರು ಬಂದ್ಬಿಟ್ಟು ಕಲಬುರ್ಗಿಯವ್ರಿ. ಅವ್ರ ಮಗಳದ ಇವತ್ತು ಹುಟ್ಟು ಹಬ್ಬ ಅಂತ್ರಿ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಪುಟ್ಟ, 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತೇಳಿ ನಾನು ಕೇಳ್ಕೊತೀನಿ. ಹಾಗೇನೆ ಇವತ್ತು ಆಗಸ್ಟ್ 15 ಅಲ್ರಿ, ಸ್ವಾತಂತ್ರ್ಯ ಸಿಕ್ಕಿರೋ ದಿನ. ಇವತ್ತು ಯಾರ್ಯಾರೆಲ್ಲ ಹುಟ್ಟು ಹಬ್ಬ ಅದ ಅವರೆಲ್ಲರಿಗೂ ಕೂಡ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮತ್ತು ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿನ್ರಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.